ಆಕೃತಿಗಳೊಂದಿಗೆ ಪಯಣ ಅಂತ. ಅದರಲ್ಲಿ ಮೊದಲನೇದು ಯಾವುದು ಅಂದರೆ ಚೌಕಘನ. ಓಕೆ, ಆ ಚೌಕಘನವನ್ನು ಬಳಸ್ಕೊಂಡು ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು. ಬರೀತೀಯಾ ನೀನೇನೆ? ಓಕೆ, ಫಸ್ಟ್ ಏನಿದೆ ನೋಡಲ್ಲಿ, ಚೌಕಘನದ ಮುಖಗಳು. ಎಷ್ಟು ಮುಖ ಇದೆ ಅದಕ್ಕೆ ಲೆಕ್ಕಕ್ಕೆ ನೋಡೋಣ. ಮುಖಗಳು ಲೆಕ್ಕ ಹಾಕು.
One,
ಹಾಂ,
two,
ಹ್ಞೂ
three, four,
ಹ್ಞೂ ಹ್ಞೂ
five,
ಹ್ಞೂ
six.
ಹ್ಞೂ
Sir, ಇಷ್ಟೇ.
ಅಷ್ಟಾಯ್ತಾ? ಎಷ್ಟಿದೆ ಅಲ್ಲಿಗೆ? ಎಷ್ಟಾಯಿತು?
Six.
Six. Okay, ಬರೀ ಈಗ ಅಲ್ಲಿಗೆ ಎಷ್ಟು?
Six.
Six. Next ಈಗ ಅಂಚುಗಳು. ಆ ಅಂಚುಗಳು ಲೆಕ್ಕ ಹಾಕಿ ಈಗ. ಅದರ ಅಂಚುಗಳು ಎಷ್ಟಿದೆ ಅಂತ ಲೆಕ್ಕ ಹಾಕು ಈಗ.
One,
ಹ್ಞೂ
two,
ಹ್ಞೂ
three,
ಹ್ಞೂ
four,
ಹ್ಞೂ
five,
ಹ್ಞೂ
six,
ಯಾರು ಹೋಗ್ಬಾರ್ದು. ಹ್ಞೂ ಯಾರು ಹೋಗ್ಬಾರ್ದು.
nine, seven, eight,
six ಆದಮೇಲೆ ಸೆವೆನ್. ಹ್ಞೂ eight. ಹಾಂ,
nine,
ಹ್ಞೂ ಯಾರು ಹೋಗ್ಬಾರ್ದು.
ten,
ಹ್ಞೂ
eleven,
ಹ್ಞೂ
twelve, twelve, twelve.
twelve. ಎಷ್ಟಾಯಿತು? twelve. ಬರೀ ಈಗ ಟ್ವೆಲ್ವ್ ಅಂತ. ಗುಡ್. ಈಗ ಶೃಂಗಗಳು. ಶೃಂಗಗಳು ಅಂದರೆ ಯಾವುದು? ಶೃಂಗಗಳು ಅಂದರೆ ಯಾವುದು? ಹಾಂ, ಲೆಕ್ಕ ಹಾಕಿ ಈಗ.
One, two, three, four, five, six, seven, eight.
ಹ್ಞೂ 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 ಹಾಂ, ಗುಡ್. ಬರೀ ಈಗ ಏಯ್ಟ್ ಅಂತ. ಏಯ್ಟ್ ಬರೀ. ಹಾಂ, ಗುಡ್. ಹಾಂ, ನೆಕ್ಸ್ಟ್ ಇರೋದು ಯಾವ ಆಕೃತಿ ಅದು?
Cylinder.
ಹಾಂ, ಬರೀ ಅದು ಸಿಲಿಂಡರ್ ಅಂತ. ಗುಡ್. ಹಾಂ, ಆ ಒಂದು ಆಕೃತಿ ಯಾವುದು ತೋರಿಸು. ಸಿಲಿಂಡರ್ ಆಕೃತಿ ಯಾವುದು ಇದರಲ್ಲಿ?
ಇದು
ಇದರಲ್ಲಿ.
ಇದು
ಹಾಂ, ಎತ್ಕೋ ಅದನ್ನು. ಹಾಂ, ಇವಾಗ ಅದನ್ನು ನೋಡಿಕೊಂಡು ಅಲ್ಲಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಸಿಲಿಂಡ್ರಲ್ಲಿ ಎಷ್ಟು ಮುಖಗಳಿವೆ, ಅಂಚುಗಳಿವೆ ಮತ್ತು ಶೃಂಗಗಳಿವೆ ಅನ್ನೋದನ್ನು ನೀನು ಅದನ್ನು ಐಡೆಂಟಿಫೈ ಮಾಡಿ ಬರೀತೀಯಾ? Okay, good. ಹೇಳು, ಫಸ್ಟ್ ಏನಿದೆ? ಮುಖಗಳು. ಎಷ್ಟು ಮುಖ ಇದೆ ಸಿಲಿಂಡರ್ಗೆ? ಕೌಂಟ್ ಮಾಡೋಣ.
One, Two,
ಹಾಂ ಹಾಂ ಅದ್ರ ಸುತ್ತ ಒನ್, ಒನ್ ಟೂ ತ್ರೀ. ಹಾಂ, ತ್ರೀ ಅಂದರೆ ಮೂರು ಮುಖಗಳು. ನೆಕ್ಸ್ಟ್ ಅಂಚುಗಳು. ಅಂಚುಗಳೆಷ್ಟಿದೆ?
one,
ಮೇಲೆ ಒಂದಿದೆಯಾ? ಒನ್.
two.
ಕೆಳಗೆ ಒಂದಿದೆ, ಟೂ. ಎರಡು ಅಂಚು ಇದೆ. ಶೃಂಗಗಳೆಷ್ಟಿದೆ ಲೆಕ್ಕಕ್ಕೂ? ಶೃಂಗಗಳು ಇಲ್ಲ ಅಂದರೆ ಏನು ಬರಿಬೇಕು?
ಇಲ್ಲ. Zero.
Zero. Very good. ಇಲ್ಲ ಅಂದರೆ ಜೀರೋ. Very good. Next ಆಕೃತಿ ಯಾವುದದು?
ಆಯತ.
ಓಕೆ, ಇವಾಗ ಆಯತವನ್ನ ಮಾಡು. ಎತ್ಕೋ, ಯಾವುದು ಆಯತ? ಬರೀ ಆಯತ ಅಂತ ಬರೀ ಫಸ್ಟ್. ಆಯತ, ಗುಡ್. ಯಾವುದು ಆಕೃತಿ ಆಯತ ಇದರಲ್ಲಿ? ಎತ್ಕೋ, ಗುಡ್. ಹಾ, ಆ ಆಕೃತಿಯನ್ನು ನೋಡ್ಕೊಂಡು ಅಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಫಸ್ಟ್ ಯಾವುದಿದೆ? ಮುಖಗಳು. ಹಾ, ಆಯತಕ್ಕೆ ಎಷ್ಟು ಮುಖ ಇದೆ ಲೆಕ್ಕಕ್ಕೆ ನೋಡೋಣ.
One, one, two, three, four, five, six, six.
ಹ್ಮ್ ಹಾ ಹ್ಮ್ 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 ಹಾ, ಎಷ್ಟಿದೆ ಮುಖಗಳು? Six, ಆರು ಮುಖಗಳು. ಹಾ, ಅಂಚುಗಳು ಎಷ್ಟಿದೆ ಲೆಕ್ಕಕ್ಕೆ ನೋಡೋಣ.
One, two, three, four, five, six, seven, eight, nine, ten, eleven, twelve, twelve.
ಹ್ಮ್ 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 ಎಷ್ಟು? ಟ್ವೆಲ್ವ್ ಅಂದರೆ ಹನ್ನೆರಡು. ಬರೀ ಈಗಲ್ಲಿ ಅಂಚುಗಳು ಟ್ವೆಲ್ವ್. ನೆಕ್ಸ್ಟ್ ಶೃಂಗಗಳು ಎಷ್ಟಿದೆ ಲೆಕ್ಕ ಹಾಕು. ಶೃಂಗಗಳು.
One, two, three, four, five, six, seven, eight.
ಹ್ಮ್ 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 Very good. ಎಂಟು ಶೃಂಗಗಳು ಬರಿ. ಓಕೆ, ನೆಕ್ಸ್ಟ್ ಯಾವ ಆಕೃತಿ ಇದೆ ನೋಡಲ್ಲಿ?
ಬೋಳ.
ಗೋಳ. Very good. ಈಗ ಬರ್ಕೋ ಹೆಸರು ಗೋಳ ಬರಿ ಅಲ್ಲಿ, ಅದರ ಹೆಸರು ಬರಿ ಗೋಳ. ಗುಡ್. ಈಗ ಆ ಗೋಳ ಆಕೃತಿ ಯಾವುದು ಇಲ್ಲಿ ಎತ್ಕೊ ನೋಡೋಣ. ಹಾ, ಗುಡ್. ಅದು ಗೋಳಾಕೃತಿ ಒಂದು ಚೆಂಡಿನ ಆಕಾರದಲ್ಲಿದೆ. ಈಗ ಆಕೃತಿಯನ್ನು ನೋಡಿಕೊಂಡು ಇಲ್ಲಿರ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ನೀನೀಗ ಉತ್ತರಿಸ್ಬೇಕು. ಫಸ್ಟ್ ಮುಖಗಳು. ಎಷ್ಟು ಮುಖ ಇದೆ ಅದಕ್ಕೆ?
ಒಂದೇ.
ಒಂದೇ ಮುಖನಾ? ಬರಿ, ಒಂದು ಅಂತ ಬರೀ ಅಲ್ಲಿ.
ಗುಡ್. ಅಂಚುಗಳೆಷ್ಟಿದೆ?
ಸರಿಲ್ಲ.
ಅಂಚುಗಳು ಇಲ್ಲ ಅಂದರೆ ಜೀರೋ, ಬರೀ ಜೀರೋ ಅಂತ.
ಇಲ್ಲ. ಝೀರೋ.
ಶೃಂಗಗಳೆಷ್ಟಿದೆ?
ಸರಿಲ್ಲ.
ಶೃಂಗಗಳು ಇಲ್ವಾ? ಹಾ, ಏನು ಬರೀತೀಯ ಅದಕ್ಕೆ?
ಝೀರೋ.
ಬರಿ. ಗುಡ್, ಆಯಿತು. ಓಕೆನಾ? ಇನ್ನು ಕೊನೆಯದಾಗಿ ಇನ್ನೊಂದಿದೆ ಆಕೃತಿ ಯಾವುದದು?
ಶಂಕ.
ಶಂಖ, ಶಂಖಾಕೃತಿ, ಶಂಕುವಿನ ಆಕೃತಿ ಬರ್ಕೋ, ಶಂಖು ಅಂತ ಬರ್ಕೋ, ಶಂಕು. ಹ್ಮ್, ಗುಡ್. ಈಗ ಶಂಖಾಕೃತಿದಲ್ಲಿ ಯಾವುದಿದೆ ನೋಡು. ಗುಡ್. ಅದನ್ನ ನೋಡ್ಕೊಂಡು ಈಗ ಈ ಪ್ರಶ್ನೆಗೆ ಉತ್ತರಿಸು. ಹಾ, ಎಷ್ಟು ಮುಖಗಳಿದೆ ಅದರಲ್ಲಿ ನೋಡು.
ಒನ್, ಟೂ.
ಹಾ ಹಾ ಎರಡು ಮುಖ ಇದೆ. ಗುಡ್, ಬರೀ ಅಲ್ಲಿ ಟೂ ಅಂತ. ನೆಕ್ಸ್ಟ್ ಅಂಚುಗಳು, ಎಷ್ಟು ಅಂಚುಗಳಿದೆ ನೋಡೋದ್ರಲ್ಲಿ?
ಒಂದು.
ಒಂದೇ ಒಂದು ಅಂಚುನಾ? ವೆರಿ ಗುಡ್, ಬರೀ ಅಲ್ಲಿ. ಶೃಂಗಗಳೆಷ್ಟಿದೆ ಅದರಲ್ಲಿ?
ಒಂದು.
ಒಂದು ಶೃಂಗ ಇದೆ. ಗುಡ್, ಬರಿ. ಹಾ, ಆಯ್ತಾ?
ಹ್ಮ್.
ಹಾ, ನಾಲ್ಕು ಆಕೃತಿಗಳನ್ನು ಬರೆದಿದೆ. Good, claps.